ಬರೆವಾ ಮನಸ್ಸುಗಳ ಭಾವಯಾನ ಭಾವಯಾನ, ತಿಳಿವಾ ಮನಸ್ಸುಗಳ ಪ್ರೇಮಯಾನ ಪ್ರೇಮಯಾನ, ಬರೆವಾ ಮನಸ್ಸುಗಳ ಭಾವಯಾನ, ತಿಳಿವಾ ಮನಸ್ಸುಗಳ ಪ್ರೇಮಯಾನ.
ನಮಸ್ಕಾರ, ನಾನು Gunduru Pavan Kumar. ತಾವೆಲ್ಲ ಪವನಯಾನದ ಸಂಚಿಕೆಗಳನ್ನು ನಿರಂತರವಾಗಿ ವೀಕ್ಷಿಸ್ತಾ ಇದ್ದೀರಿ. ವರ್ತಿಸೆಲೆ, ರಮೇಶ್ ಬನ್ನಿಕೊಪ್ಪ ಬರೆದಂತಹ ಲೇಖನಗಳ ಸಂಕಲನ ವರ್ತಿಸೆಲೆ. ಈ ವರ್ತಿ ನೀರು ಅಂತ ಸಿಗ್ತದೆ ಹಳ್ಳದಲ್ಲಿ, ನೆಲದಲ್ಲಿ ತೋಡಿ ತೋಡಿ ಆ ಉಸುಗನ್ನು ತೋಡಿದಂಗೆಲ್ಲ ಆ ತಳ ತಳದಿಂದ ತಿಳಿಯಾದ ನೀರು ಬರ್ತದೆ. ಬಹಳ ರುಚಿಯಾದಂಥ ತಿಳಿಯಾದಂಥ ನೀರು, ಆರೋಗ್ಯಕರವಾದ ನೀರು ಬರ್ತದೆ. ಅದನ್ನು ವರ್ತಿಸೆಲೆ ಅಂತಾರೆ. ಇಲ್ಲಿ ಕೂಡ ರಮೇಶ್ ಬನ್ನಿಕೊಪ್ಪ ಆ ವ್ಯಕ್ತಿ ಚಿತ್ರಗಳು ಮತ್ತು ಪ್ರತಿಭೆಗಳ ಚಿತ್ರಗಳು ಮತ್ತು ಕೆಲವು ದೈನಂದಿನ ಬದುಕಿನಲ್ಲಿ ಕಾಣ್ತಕ್ಕಂಥ ವಿಷಯಗಳ ಕುರಿತು ಲೇಖನಗಳನ್ನು ಬರೆದರೆ ಅವೆಲ್ಲವುಗಳ ಸಂಕಲನ ವರ್ತಿಸೆಲೆ. ನಲವತ್ತಾರು ಲೇಖನಗಳ ಸಂಕಲನ ಈ ವರ್ತಿಸೆಲೆ. ರಮೇಶ್ ಬನ್ನಿಕೊಪ್ಪ ಸೃಜನಶೀಲತೆಯ ಧಾರೆಯನ್ನು ನಿರಂತರವಾಗಿ ಕಾಪಾಡಿಕೊಂಡು ಬಂದವರು. ಅವರು ಒಂದು ಸಂವೇದನಾಶೀಲ ಮನಸ್ಸನ್ನು ಇಟ್ಕೊಂಡು ಸಮಕಾಲೀನ ವಿದ್ಯಮಾನಗಳಿಗೆ ಬರಹದ ಮೂಲಕ ಸ್ಪಂದಿಸುವಂಥವರು. ಇತ್ತೀಚಿನ ದಿನಗಳಲ್ಲಿ ನಿರಂತರ ಬರಹ ಮತ್ತು ತಿರುಗಾಟದ ಮೂಲಕ ರಮೇಶ್ ಬನ್ನಿಕೊಪ್ಪ ಹೊಸ ಹೊಸ ರೀತಿಯ ಸಂವೇದನೆಗಳನ್ನು ಅಭಿವ್ಯಕ್ತಿಸ್ತಾ ಇದ್ದಾರೆ. ಈ ವರ್ತಿಸೆಲೆ ನಲವತ್ತಾರು ಲೇಖನಗಳಲ್ಲಿ ಇವು ಬೇರೆ ಬೇರೆ ಸಂದರ್ಭಗಳಲ್ಲಿ ಬರುವಂಥ ಲೇಖನಗಳಾದರೂ ಕೂಡ ವರ್ತಮಾನದ ಕುರಿತು ನಿರಂತರವಾಗಿ ಚರ್ಚಿಸುವಂಥ ಲೇಖನಗಳು. ಅಂದರೆ ಈ ತಾಯಿ ಹೃದಯದ ವ್ಯಕ್ತಿತ್ವದ ಎಸ್ ಬಿ ಗೊಂಡವಾಳ್ ಅಂತಕ್ಕಂಥ ಮೊದಲ ಲೇಖನ, ನಮ್ಮ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರು, ಕ್ರಿಯಾಶೀಲರು, ಸಜ್ಜನರು ಆದಂಥ ಎಸ್ ಬಿ ಗೊಂಡವಾಳ್ ಅವರ ಒಂದು ತಾಯಿತನದ ವ್ಯಕ್ತಿತ್ವವುಳ್ಳಂಥ ವ್ಯಕ್ತಿತ್ವವನ್ನು ಈ ಮೊದಲನೇ ಲೇಖನದಲ್ಲಿ ಹೇಳ್ತಾರೆ. ಆನಂತರ ಅಧಿಕಾರವೆಂಬ ಮದಗಜಕ್ಕೆ ಹಣದ ಹುಚ್ಚಿನ ಅಮಲು ಅನ್ನುವಂಥ ಲೇಖನ, ಅಂದರೆ ಅಧಿಕಾರವನ್ನು ತಲೆಗೇರಿಸಿಕೊಂಡಂಥವರು ಅವರ ಕುರಿತು ಈ ಲೇಖನ ಇಲ್ಲಿ ವಿಮರ್ಶೆ ಮಾಡ್ತದೆ. ಅಂದರೆ ಅಧಿಕಾರ ವ್ಯಕ್ತಿತ್ವವನ್ನು ಮಲಿನಗೊಳಿಸ್ತದೆ ಅನ್ನುವಂಥ ಸೂಕ್ಷ್ಮತೆಯನ್ನು ಇಲ್ಲಿ ಹೇಳ್ತಾರೆ. ಮತ್ತಷ್ಟೇ ಅಲ್ಲದೆ ಅಧಿಕಾರ ದೊರೆತಾಗ ತನಗಿಂತ ಕೆಳಗಿನವರನ್ನು ಗೌರವಾದರಗಳಿಂದ ಕಾಣುವಂಥದ್ದು ಬಹಳ ಮುಖ್ಯ. ಅಧಿಕಾರದ ಸ್ಥಾನಕ್ಕೆ ಅದೊಂದು ರೀತಿ ಘನತೆ ತರ್ತದೆ. ಆದರೆ ಇವತ್ತು ಬಹಳಷ್ಟು ಜನ ಬುದ್ಧ, ಬಸವ, ಅಂಬೇಡ್ಕರ್ ಎಂದು ಭಾಷಣ ಮಾಡುವಂಥವರು ತಮಗಿಂತ ಕೆಳಗಿನವರನ್ನು ತುಂಬ ಕೀಳಾಗಿ ಕಾಣ್ತಕ್ಕಂಥ ಕೆಲವು ಅಧಿಕಾರಸ್ಥರು ತೋರಿಸ್ತಾರೆ. ಅಂದರೆ ತಮಗಿಂತ ಕೆಳಗಿನವರನ್ನ ಪಕ್ಕದಲ್ಲಿ ಕೂಡಿಸಲು ಕೂಡ ಅಸಹ್ಯ ಪಡ್ತಕ್ಕಂಥ ಒಂದು ಸನ್ನಿವೇಶವನ್ನು ನಾವು ಇವತ್ತಿನ ದಿನ ನೋಡ್ತೀವಿ. ಇಂಥ ಒಂದು ಅಧಿಕಾರಸ್ಥರಿಗಿಂತ ಜೀವಪರ ಸಂವೇದನಾಶೀಲ ಅಧಿಕಾರಸ್ಥರು ಇರಬೇಕು ಅನ್ನುವಂಥದ್ದು ಲೇಖಕರ ಆಶಯ. ಅಳುನಿಂಗಿ ನಕ್ಕು ಬಿಡು ಅನ್ನುವಂಥ ಲೇಖನ ನಮಗೆ ಬಾಳಿನಲ್ಲಿ ಬೇಡವಾದ್ದನ್ನು ಬಿಟ್ಟು ಹಾಕಿ ಬಹಳ ಒಳ್ಳೆಯ ಸಂದೇಶವನ್ನು ಈ ಲೇಖನದಲ್ಲಿ ರಮೇಶ್ ಬನ್ನಿಕೊಪ್ಪ ಕೊಡ್ತಾರೆ. ಬಾಳಿನಲ್ಲಿ ಬೇಡವಾದ್ದನ್ನು ಬಿಟ್ಟು ಹಾಕಿ ಎಂಥ ಕಷ್ಟವೇ ಬರಲಿ ನೀವೊಬ್ಬರೇ ಅಳುನುಂಗಿ ಎಲ್ಲರ ನಕ್ಕು ಖುಷಿ ಖುಷಿಯಾಗಿರಿ, ಇದುವೇ ಸುಖ ಸಂಸಾರದ ಗುಟ್ಟು ಅಂತ ಅವರು ಇಲ್ಲಿ ಕಿವಿ ಮಾತು ಹೇಳ್ತಾರೆ. ಅಂದರೆ ಕೆಲವೊಮ್ಮೆ ಈ ಕೃತಿಯಲ್ಲಿ ಆಯಾ ಸಂದರ್ಭದಲ್ಲಿ ಈ ಪೂಜಾರ ಮನೆತನದ ಆಯುರ್ವೇದ ಪರಂಪರೆ ಅನ್ನುವಂಥದ್ದು ಹಳ್ಳಿಗಳಲ್ಲಿ ಈ ದೇಶಿ ಸ್ಥಳೀಯ ಒಂದು ಔಷಧಿಗಳನ್ನು ಬಳಸಿಕೊಂಡು ದೇಶಿ ಔಷಧಿಯನ್ನು ನಿರ್ಮಾಣ ಮಾಡಿ ಕೊಡ್ತಕ್ಕಂಥದ್ದು, ಅಂತಹ ಒಂದು ಔಷಧಿಯನ್ನು ಕೊಡ್ತಕ್ಕಂಥ ಪೂಜಾರ್ ಕುಟುಂಬದ ಬಗ್ಗೆ ಅವ್ರು ಬರೀತಾರೆ. ಬದುಕಿನೊಳಗಿನ ಬ್ಯಾಲೆನ್ಸ್ ಲೋಕ, ಎಲ್ಲ ತೊರೆದು ಬದುಕುವ ಹಂಬಲದೊಳಗೆ ಬದುಕೇ ನೀನೆಷ್ಟು, ಮುಸ್ಸಂಜೆ ಬದುಕೊಂದು ಆಸರೆ ವಾತ್ಸಲ್ಯವಿರಲಿ, ಬಾಲ್ಯವೇ ಮತ್ತೆ ಬರಲಾರಿಯ ಅಂಥ ಲೇಖನಗಳು. ಮತ್ತು ಬಹದ್ದೂರ್ ಬಂಡಿಯ ಕುರಿತಾಗಿ ಒಂದು ಹಿರಿದಾದ ಸಾಂಸ್ಕೃತಿಕ ಪರಂಪರೆ ಹೊಂದಿರತಕ್ಕಂಥ ಗ್ರಾಮದ ಬಗ್ಗೆ ಒಂದು ಅತ್ಯುತ್ತಮವಾದ ಲೇಖನ ಇಲ್ಲಿದೆ. ಭಕ್ತಿ ಅಂದರೆ ದೇವರಷ್ಟೇ ಅಲ್ಲ, ದೇಶವೂ ಹೌದು ಅನ್ನುವಂಥ ಲೇಖನ ಒಂದು ವರ್ತಮಾನದಕ್ಕೆ ಒಂದು ಒಳ್ಳೆಯ ಸಂದೇಶವನ್ನು ಕೊಡ್ತಕ್ಕಂಥ ಲೇಖನ. ನಮ್ಮ ಸಮಾಜದ ಅಸಮಾನತೆಯ ಕುರಿತು ಈ ಲೇಖನದಲ್ಲಿ ಕವಿ ಮಾತಾಡ್ತಾರೆ. ಅಷ್ಟೇ ಅಲ್ಲದೆ ಸಮಾನತೆ ಅನ್ನುವಂಥದ್ದು ಎಲ್ಲ ಕಡೆ ನೆಲೆಗೊಳ್ಳಲಿ ಅಂತ ರಮೇಶ್ ಬನ್ನಿಕೊಪ್ಪ ಇಲ್ಲಿ ತಮ್ಮ ಆಶಯವನ್ನು ವ್ಯಕ್ತಪಡಿಸ್ತಾರೆ. ಬಿಸಿಲೆಂದರೆ ನಮ್ಮ ಬದುಕಿಗೆ ಬೆವರ ಪರಿಮಳ, ಎಲ್ಲರ ಬದು ಬದುಕಿಗೆ ಬೆಳಕಾದ ಬುದ್ಧ, ಚಹಾ ಮಾರುಕಟ್ಟೆಗಳಿನ ಗಮ್ಮತ್ತು, ಚಳಿಗಾಲವೆಂಬ ರಣರಂಗದೊಳಗೆ ನೆಗಡಿ ಎಂಬ ವೈರಿಯೊಡನೆ, ಈ ಈ ಲೇಖನಗಳು ಕೆಲವೊಮ್ಮೆ ಲಲಿತ ಪ್ರಬಂಧಗಳನ್ನು ನೆನಪಿಸ್ತವೆ. ಅರಿವಿನ ಗುರು ಅಂಬೇಡ್ಕರ್ ನೆನೆಯುತ್ತ ಅನ್ನುವಂಥ ಲೇಖನ ತಳಮೂಲದ ವ್ಯಕ್ತಿ ಹಿಮಾಲಯ ತುತ್ತು ತುದಿ ಏರುವಂಥ ಯಶೋಗಾಥೆಯನ್ನು ಇಲ್ಲಿ ತೆರೆದಿಡ್ತದೆ. ಅಂಬೇಡ್ಕರ್ ತಾವು ಕತ್ತಲಲ್ಲಿ ಕುಳಿತುಕೊಂಡು ಓದಿದರೂ ಕೂಡ ಕೋಟ್ಯಂತರ ಜನರ ಬದುಕಿ ಬೆಳಕಾದ್ದನ್ನು ಈ ಲೇಖನ ಮತ್ತೆ ಮತ್ತೆ ನಮಗೆ ನೆನಪಿಸ್ತದೆ. ಗಾಂಧಿಯವರ ಕುರಿತಾಗಿನ ಲೇಖನ ಇಲ್ಲಿದೆ. ತಾಳ್ಮೆ ಬಾಳಿನ ಗೆಲುವಿನ ಗುಟ್ಟು ಎನ್ನುವುದನ್ನು ಸಮರ್ಥಿಸ್ತದೆ. ಹಬ್ಬಗಳ ಆಚರಣೆ ಕುರಿತು ಇಲ್ಲಿ ಲೇಖನ ಒಳ್ಳೆ ಸೂಕ್ಷ್ಮವಾದ ಸಂವೇದನೆಯನ್ನು ವ್ಯಕ್ತಪಡಿಸ್ತದೆ. ಹಾರೋ ಹಕ್ಕಿಯ ರೆಕ್ಕೆ ಮುರಿದು, ಹೀಗೊಂದು ಸಭೆಯ ಮಹತ್ವ, ಬದುಕೊಂದು ಜೂಜಾಟವಲ್ಲ, ಇರಲಿ ಸಮನ್ವಯತೆ, ಈ ಲೇಖನಗಳು ನಮ್ಮ ಕಣ್ತೆರೆಸ್ತವೆ. ವರ್ತಮಾನದ ಬದುಕಿನಲ್ಲಿ ಮನ ಕದಡುವ ಫಲಕಗಳು ಲೇಖನದಲ್ಲಿ ಆ ಹಳ್ಳಿಗಳಲ್ಲಿ ಆಗಿರ್ತಕ್ಕಂಥ ಬದಲಾವಣೆಗಳ ಕುರಿತು ಇಲ್ಲಿ ನೋವನ್ನು ಲೇಖಕ ವ್ಯಕ್ತಪಡಿಸ್ತಾನೆ. ಅಪ್ರಾಮಾಣಿಕರು, ಭ್ರಷ್ಟರು ಹಳ್ಳಿಗಳಿಗೆ ಬರಬಾರದು ಅನ್ನುವಂಥ ಬೋರ್ಡ್ಗಳು ಹಿಂದೆ ಹಾಕ್ತಾ ಇದ್ರು. ಆದರೆ ಇವತ್ತು ಹಳ್ಳಿಗಳ ತುಂಬೆಲ್ಲ ಬೇರೆ ಬೇರೆ ಜಾತಿಯ ಸಂಘಟನೆಗಳ ಬೋರ್ಡ್ಗಳು ತುಂಬಿಕೊಂಡಿರೋದ್ರ ಬಗ್ಗೆ ರಮೇಶ್ ಬನ್ನಿಕೊಪ್ಪಗೆ ವ್ಯಥೆ ಇದೆ. ಇಲ್ಲಿ ಇದೆ ಗಂಗಾವತಿಯ ಪ್ರಥಮ ಎಫ್ ಎಂ ರೇಡಿಯೋ ಗ್ರಾಮೀಣ ಭಾರತಿ ಕುರಿತಾಗಿ ಕೂಡ ಲೇಖನ ಇದೆ. ಸಾಹಿತ್ಯ ಸೆಳೆತವು, ಬಾಳ ಅನುಭವಗಳು ಹಲವು, ಸಾಲವೆಂಬ ಆಪದ್ಬಾಂಧವ, ಸಾಂಕ್ರಾಮಿಕರುಗಳ ಭಯಬೇಡ ಎಚ್ಚರಿಕೆ ಇರಲಿ, ಸಂವಿಧಾನದ ಆಶಯ ಬಿತ್ತರಿಸುವ ಲಗ್ನ ಪತ್ರಿಕೆ, ಸ್ಮಶಾನಗಳು, ವಸತಿ ನಿಲಯ, ಯೋಗ್ಯತೆಯೇ ಶಾಶ್ವತ, ನೆನಪಿನ ಕಾಡುವಿಕೆ, ಕನ್ನಡ ನೆಲ ಒಂದು ಅಸ್ಮಿತೆ, ಕಾರಟಗಿ ತಾಲೂಕಿನ ಒಂದು ಪರಿಸರ ಒಂದು ಚಿಂತನೆ, ಈ ಸಾವು ನ್ಯಾಯವೇ, ಬದುಕಟ್ಟಿಕೊಂಡ ರೈಲ್ವೆ ವ್ಯಾಪಾರಿಗಳು, ಗಾಜಿನ ಮನೆಯೊಳಗಿನ ಮಾತು, ಕಾಡುವ ಸಾವು, ಹೀಗೆ ಬೇರೆ ಬೇರೆ ವಸ್ತುಗಳನ್ನು ಬೇರೆ ಬೇರೆ ಸನ್ನಿವೇಶಗಳಲ್ಲಿ ಇರ್ತಕ್ಕಂಥ ಸಂಗತಿಗಳನ್ನು ಈ ಲೇಖನಗಳ ಮೂಲಕ ಕಟ್ಟಿಕೊಡ್ತಾರೆ. ಮೂಲತಃ ವೃತ್ತಿಯಿಂದ ಶಿಕ್ಷಕರಾಗಿರುವ ರಮೇಶ್ ಬನ್ನಿಕೊಪ್ಪ ಬಹಳ ಸೂಕ್ಷ್ಮ ಮನಸ್ಸಿನ ಕವಿ, ಬರಹಗಾರ ಮತ್ತು ಅಂಕಣಕಾರ. ಇತ್ತೀಚಿನ ದಿನಗಳಲ್ಲಿ ಆಕರ್ಷಕ ಬರಹಗಳ ಮೂಲಕ ಸಾಹಿತ್ಯ ಲೋಕಕ್ಕೆ ತಮ್ಮದೇ ಆದ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಇಲ್ಲಿ ಇರ್ತಕ್ಕಂಥ ಲೇಖನಗಳು ಎಲ್ಲ ಓದುಗರನ್ನು ಮನಸ್ಸೆಳ್ತೇವೆ ಅಂತ ಹೇಳ್ತಾ ಮತ್ತೊಮ್ಮೆ ಈ ವರ್ತಿಸೆಲೆ ಎಂದಿಗೂ ಬತ್ತದಿರಲಿ, ಅವರ ಬರಹದ ವರ್ತಿಸೆಲೆ ನಿರಂತರವಾಗಿ ಹಸಿಯಾಗಿರಲಿ ಅಂತ ಆಶಿಸ್ತಾ ಇಲ್ಲಿಗೆ ಈ ವರ್ತಿಸೆಲೆ ಕೃತಿಯ ಪರಿಚಯವನ್ನು ಸಂಪನ್ನಗೊಳಿಸ್ತೇನೆ. ಆತ್ಮೀಯರೇ, ಹೊಸ ಪುಸ್ತಕಗಳು ಇದ್ದರೆ ತಾವೆಲ್ಲ ದಯವಿಟ್ಟು ನಮಗೆ ತಲುಪಿಸಿದರೆ ಪ್ರತಿ ವಾರ ಒಂದೊಂದು ಹೊಸ ಪುಸ್ತಕವನ್ನು ಪರಿಚಯವನ್ನು ಮಾಡಿಕೊಡ್ತೇವೆ. ನೀವು ಈ ಒಂದು ಪವನಯಾನಕ್ಕೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಪ್ರತಿಕ್ರಿಯೆ ಒಪಿನಿಯನನ್ನು ಕೊಡಿ ಅಂತ ಹೇಳ್ತಾ ಇಲ್ಲಿಗೆ ಈ ಕಾರ್ಯಕ್ರಮ ಮುಗಿಸ್ತೇನೆ. ನಮಸ್ಕಾರ.